ಪಾಪವ ಕಳೆಯೋ ಪರಮ ಪಾವನ ಪಂದಳವಾಸ.
ಸ್ವಾಮಿ ಶರಣಂ. ಈ ಒಂದು ಮಂಡಲ ಕಾಲ ಮತ್ತು ಮಕರ ಕಾಲದಲ್ಲಿ ನಾವು ಆ ಭಗವಂತ ಸ್ವಾಮಿ ಅಯ್ಯಪ್ಪನ ವಿಚಾರಧಾರೆಯನ್ನೇ ತಿಳಿಸ್ತಾ ಇದ್ದೀವಿ.
ಸ್ವಾ
ಆದರೆ ಈ ಸ್ವಾಮಿ ಅಯ್ಯಪ್ಪನ ಆ ಒಂದು ವಿಚಾರಧಾರೆಯಲ್ಲಿ ನಮ್ಮ ಆ ಒಂದು ಏನು ಸೌರಮಂಡಲ ಅಂತ ಇದೆ, ಆ ಸೌರಮಂಡಲ ಆ ಒಂದು ಭಗವಂತನ ವಿಚಾರಕ್ಕೂ ಸಂಬಂಧಪಡುತ್ತೆ. ಈ ವಿಚಾರದಲ್ಲಿ ಒಂದು ಕೌತುಕವನ್ನ ನಾವು ಗಮನಿಸಬಹುದು. ಆ ಒಂದು ಏನು ಗ್ರಹಗಳಿದೆ, ಆ ಗ್ರಹಗಳ ಬಗ್ಗೆ ಮತ್ತು ಅದರಲ್ಲಿ ಏಳು ಗ್ರಹನ ಒಂಬತ್ತು ಗ್ರಹನ, ಅದರಲ್ಲಿ ದೊಡ್ಡ ಗ್ರಹ ಯಾವುದು, ಏನು ಭೂಮಿಗೆ ಸಮೀಪ ಏನು, ಆ ಒಂದು ವಿಚಾರವಾಗಿ ನಮ್ಮ ಹಿರಿಯ ಗುರುಸ್ವಾಮಿಗಳಾದಂಥ ಶ್ರೀರಾಮ್ ಗುರುಸ್ವಾಮಿಗಳು ಮತ್ತು ಆ ಒಂದು ಜ್ಯೋತಿಷ್ಯ ಶಾಸ್ತ್ರದಲ್ಲೂ ಕೂಡ ಪಾರಂಗತರಾಗಿ ಒಂದು ವಿಚಾರವನ್ನ ಎಲ್ಲ ಸ್ವಾಮಿ ಅಯ್ಯಪ್ಪನಿಗೆ ತಿಳಿಸುವ, ಎಲ್ಲ ಭಕ್ತರಿಗೂ ತಿಳಿಸ್ಬೇಕು ಅಂತ ಬಂದಿದ್ದಾರೆ. ಅವರಿಗೆ ಮೊದಲಿಗೆ ಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸಿ ಅವರ ದೀರ್ಘದಂಡ ನಮಸ್ಕಾರ ಮಾಡಿ ಅವರನ್ನ ನಾವು ಅವರಿಂದ ಈ ಒಂದು ಅತ್ಯದ್ಭುತವಾದ ವಿಚಾರ ತಿಳ್ಕೊಳ್ಳೋಣ. ಸ್ವಾಮಿ ಶರಣ ಸ್ವಾಮಿ.
ಸ್ವಾಮಿಯೇ ಶರಣಮಯ್ಯಪ್ಪ. ಓ ಮಾಚ್ಯಾಮ ಗೋಮಲ ವಿಶಾಲದ ನವಚಿತ್ರ ವರ್ಷವಾಸಿ ನಾಮಗಸ ಉತ್ತರ ನಮಗಡ ಕುಡಿಲೆ ಕ್ರಗೇಶಂ ಇಷ್ಟವರ್ಧಂ ಶರಣ ಪ್ರಪಂಚ. ಸ್ವಾಮಿಯೇ ಶರಣಮಯ್ಯಪ್ಪ. ಸರ್ವರಿಗೂ ಸುಸ್ವಾಗತ. ನಾನು ನಿಮ್ಮ ಮೆಚ್ಚಿನ ಶ್ರೀರಾಮ್ ಸ್ವಾಮಿ ಬೆಂಗಳೂರಿಂದ ಮಾತಾಡ್ತಾ ಇದ್ದೀನಿ. ಇವತ್ತು ಆಕಾಶದಲ್ಲಿ ಕಾಣ್ತಾ ಇರತಕ್ಕಂಥದ್ದು ನೋಡಿದ್ರ ಕಣ್ಣನ್ ಸ್ವಾಮಿ?
ಹೌದು ಸ್ವಾಮಿ, ಏನೋ ಒಂದು ಕುತೂಹಲ ಎಲ್ಲದರಲ್ಲೂ ಇದೆ ಆಕಾಶದಲ್ಲಿ, ಅದು ಏನು ಅನ್ನೋದನ್ನ ಅದನ್ನ ನೀವೇ ಬಿಡಿಸಿ ಹೇಳಬೇಕು.
ಆಯ್ತು ನೋಡಿ ಸ್ವಾಮಿ, ಜ್ಯೋತಿಷ ಶಾಸ್ತ್ರದಲ್ಲಿ ಜೋಡಿ ಹಾಕುಂತಾರೆ. ಜೋಡಿ ಹಾಕಿದ್ರೆ ಆಕಾಶ ಮಂಡಲ, ಆಕಾಶ ಮಂಡಲದಲ್ಲಿ ಒಂಬತ್ತು ಗ್ರಹಗಳು ಅಂತಾರೆ, ನವಗ್ರಹ ಅಂತಾರೆ.
ಹ್ಮ್ ಹ್ಮ್ ಹ್ಮ್
ನವಗ್ರಹ ಹತ್ರ ಒಂಬತ್ತು ಗ್ರಹಗಳು. ಅದರಲ್ಲಿ ಎರಡು ಗ್ರಹ ಮಾತ್ರ ಗ್ರಹ ಅದಕ್ಕೆ ದಾರಿ ಮನೆ ಇಲ್ಲ ಅದಕ್ಕೆ.
ಹ್ಮ್
ಯಾರು ಅದು? ನಿರ್ದ್ಯ ಭಾಗದಲ್ಲಿ ಇರತಕ್ಕಂಥ ರಾಹು, ವಾಯು ಮೂಲೆಯಲ್ಲಿ ಇರತಕ್ಕಂಥ ಕೇತು, ಎರಡಿಗೂ ಮನೆ ಇಲ್ಲ. ಮಿಕ್ಕಿದ ಏಳು ಗ್ರಹ ಮನೆ ಇದೆ, ಸ್ವಂತ ಮನೆ ಇದೆ, ಆಕಾಶ ಮಂಡಲದಲ್ಲಿ ಜಾಗ ಇದೆ.
ಹ್ಮ್ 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 ಹ್ಮ್
ಅದರಲ್ಲಿ ಗುರು ಗ್ರಹ ಜೂಪಿಟರ್ ಅಂತಾರೆ.
ಹ್ಮ್
ಸೈನ್ಸ್ ಮಾತಾಡ್ತೀನಿ, ಆಮೇಲೆ ಆ ಶಾಸ್ತ್ರ ಬರ್ತೀನಿ.
ಹ್ಮ್
ಸೈನ್ಸ್ ಏನು ಹೇಳ್ತಾರಪ್ಪ ಅಂದ್ರೆ, ನಾಸಾ, ಅಮೇರಿಕಾ ನಾಸಾದಲ್ಲಿ ಏನು ಹೇಳ್ತಾರಪ್ಪ ಅಂದ್ರೆ, Jupiter planet is fifteen crore kilometre from earth.
ಹ್ಮ್
ಹದಿನೈದು ಕೋಟಿ ಕಿಲೋಮೀಟರ್ ಭೂಮಿಯಿಂದ ಇದೆ.
ಹ್ಮ್
ದೊಡ್ಡ ದೊಡ್ಡ ಗ್ರಹ ಅದು, ವೆರಿ ಬಿಗ್ಗೆಸ್ಟ್ ಪ್ಲಾನೆಟ್ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಜೋಡಿಯಾಕ್ ಜೋಡಿಯಾಕ್ ಸಿಸ್ಟಮ್ ಅಲ್ಲಿ ಗುರು ಗ್ರಹ ದೊಡ್ಡದು.
ಹ್ಮ್
ಅದರಲ್ಲಿ ಹೀಲಿಯಂ ವಾಯು ತುಂಬಿದೆ, ವಾಯು ಗ್ರಹ ಅಂತಾರೆ, ವಾಯು ಗ್ಯಾಸ್.
ಹ್ಮ್ ಹ್ಮ್
ಆ ಹೀಲಿಯಂ ವಾಯು ಏನಕ್ಕಪ್ಪ ಅಂದ್ರೆ, ಹೆಣ್ಮಕ್ಳು ಮದುವಾಗಿರೋ ಹೆಣ್ಮಕ್ಳು ಮಕ್ಕಳ ಸಂಪತ್ತು ಪಡಿಬೇಕಂದ್ರೆ ಆ ಹೀಲಿಯಂ ವಾಯು ಇದ್ರೇನೆ ಅದು ಸ್ವಲ್ಪ ಹೆಲ್ಪ್ ಆಗುತ್ತೆ.
ಹ್ಮ್
ಆ ತಾಯಿ ತಾಯಂದ್ರು ಗರ್ಭಿಣಿ ಆಗ್ಬೇಕಂದ್ರೆ ಆ ಹೀಲಿಯಂ ವಾಯು ತುಂಬಿರ್ಬೇಕು, ಆ ಶ್ವಾಸ ಮಾಡಿರ್ಬೇಕು.
ಹ್ಮ್ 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 ಹ್ಮ್
ಹಾಗೆ ಹಿರಿಯರು ಹೇಳ್ತಾರೆ, ಅಶ್ವತ್ಥ ಮರ, ರಾಗಿ ಮರನ ಸುತ್ತಬೇಕು ಬೆಳಗಿನ ಜಾವ ಸುತ್ತಬಿಟ್ಟು ಮಾಡ್ತಾ ಇದ್ರೆ ನಿಮ್ಗೆ ಸಂತಾನ ಭಾಗ್ಯ ಸಿಕ್ಕತ್ತೆ ಅಂತ. ಯಾಕೆ ಕಾರಣ ಏನಪ್ಪಾ ಅಂದ್ರೆ, ಅಶ್ವತ್ಥ ಮರದಲ್ಲಿ ಹೀಲಿಯಂ ವಾಯು ಅದು ಬಿಡ್ತಾ ಇರ್ತದೆ. ಅದನ್ನ ನಾವು ತಗೊಂಡ್ರೆ, ಆ ಹೆಣ್ಮಕ್ಳು ತಗೊಂಡ್ರೆ ಸ್ವಲ್ಪ ಪುತ್ರ ಸಂತಾನ ಭಾಗ್ಯ ಸಿಕ್ಕುತ್ತೆ ಅಂತ ಹೇಳ್ತಾರೆ ಶಾಸ್ತ್ರದಲ್ಲಿ. ಅದೇ ತರ ಹೀಲಿಯಂ ವಾಯು ತುಂಬಿದೆ ಎಲ್ಲಿ? ಗುರು ಗ್ರಹದಲ್ಲಿ, ಜೂಪಿಟರ್ ಗ್ರಹದಲ್ಲಿ. ಇನ್ನೊಂದು ಏನಪ್ಪಾ ಅಂದ್ರೆ ಗಾಂಧ ಶಕ್ತಿ, ಮ್ಯಾಗ್ನೆಟಿಕ್ ಫೋರ್ಸ್, ಗಾಂಧ ಶಕ್ತಿ ತುಂಬಿದೆ ಅಲ್ಲಿ ಗುರು ಗ್ರಹದಲ್ಲಿ. ಯಾಕಪ್ಪ ಅಲ್ಲಿ ಮಾತ್ರ ಗಾಂಧ ಶಕ್ತಿ ಅಂದ್ರೆ ಆಸ್ಟ್ರಾಯ್ಡ್ಸ್ ಅಂತಾರೆ. ಆಸ್ಟ್ರಾಯ್ಡ್ಸ್ ಅಂದ್ರೆ ಆಕಾಶದಲ್ಲಿ ದೊಡ್ಡ ದೊಡ್ಡ ಬಂಡೆಕಲ್ಲು, ಒಂದೊಂದು ಬಂಡೆಕಲ್ಲು ಒಂದು ರಾಮನಗರ ನಿಮ್ ಊರು ಎಷ್ಟಿದೆ ಅಷ್ಟು ದೊಡ್ಡದಿದೆ ಒಂದೊಂದು ಕಲ್ಲು. ಆ ಥರ ಲಕ್ಷಾಂತರ ಕಲ್ಲುಗಳು ಓಡಾಡ್ತಾ ಇರ್ತದೆ ಆಕಾಶದಲ್ಲಿ. ಅದಕ್ಕೆ ಹೆಸರು ಏನ್ ಗೊತ್ತಾ? ಆಸ್ಟ್ರಾಯ್ಡ್ ಅಂತಾರೆ, ಆಸ್ಟ್ರಾಯ್ಡ್ ಅಂತಾರೆ, ಗೊತ್ತಾಯ್ತಾ? ಆ ಕಲ್ಲು ಏನೇನೆ ತಪ್ಪಿ ಭೂಮಿ ಬಿದ್ರೆ, ಆಕಾಶದಿಂದ ಭೂಮಿ ಬಿದ್ಬಿಟ್ರೆ ಮುಗೀತು ಕತೆ, ನಮ್ ಕತೆ ಎಲ್ಲ ಮುಗೀತು ಕತೆ. ಭೂಮಿಗೆ ಬೀಳಬಾರದು ಅಂತ ಹೇಳ್ಬಿಟ್ಟು ಆ ಸ್ವಾಮಿ ಏನ್ ಮಾಡ್ತಾರೆ, ಆ ಗುರು ಸ್ವಾಮಿಗಳು ಆ ಜೂಪಿಟರ್ ಗ್ರಹ ಏನ್ ಮಾಡ್ತಾರೆ, ತನ್ನಲ್ಲಿ ಇಳ್ಕೊಂಡ್ಬಿಡ್ತಾರೆ ಎಲ್ಲಾರ್ನು. ಆ ಯಾವ್ದೋ ಆ ಕಲ್ಲುಗಳನ್ನ, ಬಂಡೆ ಕಲ್ಲುಗಳನ್ನ. ಅದಕ್ಕೆ ಅವ್ರಿಗೆ ಆ ಪ್ಲಾನೆಟ್ಗೆ ಹೆಸರು, ಆ ಗ್ರಹಕ್ಕೆ ಹೆಸರು ಗುರು ಅಂತ ಇಟ್ಟಿದ್ದಾರೆ. ಗುರು ಏನ್ ಮಾಡ್ತಾನೆ, ಶಿಷ್ಯಂದ್ರು ತಪ್ಪು ಮಾಡಿದ್ರೇನು ಶಿಷ್ಯಂದ್ರು ತಪ್ಪು ಮಾಡಿದ್ರೇನು ಗುರು ಏನ್ ಮಾಡ್ತಾನೆ, ಶ್ರಮಿಸ್ಬಿಟ್ಟು ಒಳ್ಳೆ ದಾರಿ ತೋರ್ಸಾರಲ್ವಾ, ಅವ್ನ ಕಷ್ಟದಲ್ಲಿ ಪರಿಹಾರ ಹೇಳ್ತಾರಲ್ಲ, ಅದಕ್ಕೆ ಅದಕ್ಕೆ ಹೆಸರು ಗುರು ಗ್ರಹ ಅಂತ ಇಟ್ಟಿದ್ದಾರೆ. ಸೂರ್ಯ, ಚಂದ್ರ, ಅಂಗಾರಕ, ಬುಧ, ಗುರು, ಶುಕ್ರ, ಶನಿ, ರಾಹು, ಕೇತು, ಒಂಬತ್ತು ಗ್ರಹಗಳು. ಅದರಲ್ಲಿ ಗುರು ಗ್ರಹ. ಈ ಗುರು ಗ್ರಹ ಭೂಮಿಗೆ ಹತ್ರ ಬಂದಿದ್ದಾರೆ. ಯಾಕಪ್ಪ ಅಂದ್ರೆ ಇಲ್ಲಿ ಡುಬಾಕೂರ್ ಗಲ್ಸ ಸಿಕ್ಕಾಪಟ್ಟ ಅನ್ಯಾಯ ಅಕ್ರಮ ತುಂ ತುಂಬ್ಕೊಂಡ್ಬಿಟ್ಟಿದೆ ಭೂಮಿಯಲ್ಲಿ, ಗೊತ್ತಾಯ್ತಾ? ಪ್ರಕೃತಿನ ನಾಶ ಮಾಡ್ತಾ ಇದೀವಿ. ಕೋಪ ಬಂದು ಪ್ರಕೃತಿ ಏನೇನ ಮಾನವನ್ನ ಕೆಡಿಸ್ಬಿಟ್ಟು ಸಾಯಿಸ್ಬಿಟ್ರೆ ಏನ್ ಮಾಡ್ತೀಯಪ್ಪ ಅಂತ ಹೇಳ್ಬಿಟ್ಟು ನಮ್ಮನ್ನ ಕಾಪಾಡೋಕ್ಕೋಸ್ಕರ ಹತ್ರ ಬಂದಿದೆ ಸ್ವಾಮಿ. ಅದೇ ಸ್ವಾಮಿ, ನಮಸ್ಕಾರ ಮಾಡ್ಕೊಳ್ಳಿ ಸ್ವಾಮಿ. ಎಲ್ಲ ಸ್ವಾಮಿಗಳು ಹೇಳಿ ನಮಸ್ಕಾರ ಮಾಡೋಗಿಲ್ಲಿ. ಗುರುವಿನ್ ಗುರುವೇ ಶರಣಮಯ್ಯಪ್ಪ, ಗುರುವಾಯೂರಪ್ಪನೇ ಶರಣಮಯ್ಯಪ್ಪ. ಗೊತ್ತಾಯ್ತಾ?
ಹೌದು ಸ್ವಾಮಿ. ಮತ್ತೆ ಜ್ಯೋತಿಷ ಶಾಸ್ತ್ರದ ಬಗ್ಗೆ ಏನು ಹೇಳ್ತೀನಿ ಅಂದ್ರೆ ಸ್ವಾಮಿ ಇದರಲ್ಲಿ?
ಹೌದು ಸ್ವಾಮಿ, ಜ್ಯೋತಿಷ ಶಾಸ್ತ್ರದಲ್ಲಿ ಗುರುರು ಯಾಕರ ಯಾರು ನೋಡ್ತಾರೋ ಅವ್ರಿಗೆ ಬಂದು ಕೋಟ್ಯಾಂತರ ನನ್ಮೆ ಸಿಗ್ತದಂತೆ. ಅವ್ರು ನೋಡ್ಬಿಟ್ರೆ ಸಾಕು, ನಮ್ ಕಷ್ಟ ಎಲ್ಲ ಪರಿಹಾರ ಆಗುತ್ತೆ. ಇದು ನೋಡಿ, ಭೂಮಿಯಲ್ಲಿ ನಮ್ಮನ್ನ ನೋಡ್ತಾ ಇದ್ದಾರೆ ಸ್ವಾಮಿ, ಕಣ್ತುಂಬ ನೋಡಿ ಸ್ವಾಮಿ, ಎಲ್ಲ ಕಣ್ತುಂಬ ನೋಡೇ ಹೇಳಿ ಸ್ವಾಮಿ. ಅದು ಫೋಟೋ ಸ್ವಲ್ಪ ದಯವಿಟ್ಟು ಮಾಡಿ ಸ್ವಾಮಿ. ಒಳ್ಳೆ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ ಸ್ವಾಮಿ ನೀವು. ವಿ ಎಸ್ ಎಸ್ ನಿಜವಾಗಿ ನಿಮ್ ನೋಡಿದ್ರೆ ನನ್ಗೆ ತುಂಬಾ ಹೆಮ್ಮೆ ಆಗಿದೆ ಸ್ವಾಮಿ. ಜನಗಳಿಗೆ ಅರಿವು ಮೂಡಿಸ್ತಾ ಇದ್ದೀರಾ. ದಯವಿಟ್ಟು ಅದು ಎಲ್ಲ ಸ್ವಾಮಿಗಳು ನೋಡ್ಲಿ ಸ್ವಾಮಿ. ಗುರುಗ್ರಹ ಆ ಅಯ್ಯಪ್ಪ ಸ್ವಾಮಿ, ಸಾಕ್ಷಾತ್ ಅಯ್ಯಪ್ಪ ಸ್ವಾಮಿನೇ ಇಳಿದು ಬಂದ್ಬಿಟ್ಟಿದ್ದಾರೆ ಸ್ವಾಮಿ, ನಮ್ಮ ಹತ್ರ ಬಂದಿದ್ದಾರೆ ಸ್ವಾಮಿ. ನೋಡ್ಲಿ ಸ್ವಾಮಿ, ಕಣ್ ತುಂಬಾ ನೋಡ್ಲಿ ಸ್ವಾಮಿ. ಮಕರ ಜ್ಯೋತಿ ದರ್ಶನ ಈಗಲೇ ತೋರಿಸ್ಬಿಟ್ರು ಸ್ವಾಮಿ ಅವರು. ನೋಡಿ ಸ್ವಾಮಿ, ನೋಡಿ ಸ್ವಾಮಿ, ಎಲ್ಲರೂ ಹೇಳಿ ಸ್ವಾಮಿ, ನೀವು ಒಳ್ಳೆ ಕೆಲಸ ಮಾಡ್ತಾ ಇದ್ರೆ ಸ್ವಾಮಿ, ಇದನ್ನು ಮಾಡಿ ಸ್ವಾಮಿ, ಪುಣ್ಯ ಆಯಿತು ಸ್ವಾಮಿ. ತಾವೆಲ್ಲ ಸೇಮ ಧೈರ್ಯ ವೀರ್ಯ ವಿಜಯ ಆಯುಲ್ ಆರೋಗ್ಯ ಬರೆದು ಇಷ್ಟಕಾಮ್ಯಾತ ಸಕಲ ಸೌಭಾಗ್ಯ ಪ್ರಾರ್ಥಿಸಿತ್ತಿರಸ್ತು ಕಳಕಳಿಯ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಸ್ವಾಮಿ ಶರಣಂ, ಸ್ವಾಮಿ ಶರಣಂ, ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ.
ಸ್ವಾಮಿ ಶರಣ ಸ್ವಾಮಿ.
ಸ್ವಾಮಿ ಶರಣಂ. ಸೌರಮಂಡಲದ ಬಗ್ಗೆ, ಅದರಲ್ಲೂ ವಿಶೇಷವಾಗಿ ನವಗ್ರಹಗಳ ವಿಚಾರಧಾರೆಯನ್ನು ತಿಳಿಸಿಕೊಟ್ಟಂಥ ಶ್ರೀಯುತ ಶ್ರೀರಾಮ್ ಗುರುಸ್ವಾಮಿಗಳ ಪಾದಾರವಿಂದಕ್ಕೆ ನಮಿಸುತ್ತಾ, ಇಲ್ಲಿ ಒಂದು ವಿಚಾರವನ್ನು ನಾವು ಶಬರಿಮಲೆಗೂ ಮತ್ತು ಆ ನವೋಮಂಡಲದ ಈ ಒಂದು ವಿಚಾರಧಾರೆಗೂ ಹೋಲಿಕೆಯನ್ನು ಮಾಡ್ಕೋಬೋದು. ಶಬರಿಮಲೆ ಯಾತ್ರೆಗೆ ಗುರುಸ್ವಾಮಿಗಳು ಬಹಳ ಮುಖ್ಯ. ನಮ್ಮ ತಪ್ಪು ಒಪ್ಪುಗಳನ್ನು ತಿದ್ದಿ ತೀಡಿ ಸರಿದಾರಿಗೆ ಕರೆದೊಯ್ಯುವಂತಹ ಆ ಗುರುಸ್ವಾಮಿಗಳು ಹೇಗೋ ಅದೇ ರೀತಿ ನಮ್ಮ ಭೂಮಂಡಲಕ್ಕೆ ಗುರುವಾಗಿ ಆ ಗುರುವು ಅಯಸ್ಕಾಂತದ ತನ್ನ ಗುಣದಿಂದ ಭೂಮಿಯ ಮೇಲೆ ಯಾವುದೇ ತೊಂದರೆ ಆಗಬಾರದು, ಭೂಮಿಯಲ್ಲಿ ವಾಸಿಸುವಂತಹ ಜೀವಿಗಳಿಗೆ ತೊಂದರೆ ಆಗಬಾರದು ಎಂದು ತನ್ನ ಅಯಸ್ಕಾಂತ ಗುಣದಿಂದ ಏನು ಕೆಲಸ ಮಾಡ್ತಾರೆ ಅನ್ನೋದನ್ನು ಭಾಳ ಸೊಗಸಾಗಿ, ಭಾಳ ಅದ್ಭುತವಾಗಿ ವಿವರಣೆಯನ್ನು ನೀಡಿದಂತಹ ಶ್ರೀರಾಮ್ ಗುರುಸ್ವಾಮಿಗಳ ಪಾದಾರವಿಂದಕ್ಕೆ ನಮಿಸುತ್ತಾ, ಶಬರಿಮಲೆ ಯಾತ್ರೆಯಲ್ಲಿ ಗುರುಗಳ ಪಾತ್ರ ಏನು ಎಂಬುದನ್ನು ಕೂಡ ನಾವು ಮನಗಾಣಬೇಕು. ಗುರುಗಳು ಹೇಳಿದಂತೆ ನಡೆಯುತ್ತಾ, ಗುರುಗಳ ಹಿತವಚನವನ್ನು ಪಾಲಿಸುತ್ತಾ ನಾವು ಶಬರಿಮಲೆ ಯಾತ್ರೆಯನ್ನು ಮಾಡುತ್ತಾ, ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ ಎಂದು ಆ ಗುರುಗಳ ಹಿತವಚನಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡರೆ ನಾವು ನಿಜಕ್ಕೂ ಮಾನವರಾಗ್ತೇವೆ. ಮತ್ತು ಈ ನಭೋಮಂಡಲದ ಒಂದು ಅದ್ಭುತವಾದ ವಿಚಾರವನ್ನು ತಿಳಿಸಿದಂತಹ ಶ್ರೀಯುತ ಶ್ರೀರಾಮ್ ಗುರುಸ್ವಾಮಿಗಳಿಗೆ ಮತ್ತೊಮ್ಮೆ ನಿಮ್ಮೆಲ್ಲರ ಪರವಾಗಿ ಅನಂತಾನಂತ ಧನ್ಯವಾದಗಳು. ಇದು ಆ ಐದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಆ ಆ ಆಕಾಶದಲ್ಲಿ ಕಂಡುಬಂದಂತಹ ಒಂದು ಗುರುಗ್ರಹ ಭೂಮಿಗೆ ಬಹಳ ಸಮೀಪವಾಗಿ ಬಂದಿರುವ ವಿಚಾರವನ್ನು ಇವರೇ ಶ್ರೀರಾಮ್ ಗುರುಸ್ವಾಮಿಗಳು ತಿಳಿಸಿಕೊಟ್ಟಿದ್ದಾರೆ. ಅವರ ಪಾದಾರವಿಂದಕ್ಕೆ ನಾವು ಎಷ್ಟು ಧನ್ಯವಾದಗಳನ್ನು ಹೇಳಿದರೂ ಕಡಿಮೆನೇ. ಯಾಕೆಂದರೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಮತ್ತು ಆಗಮಶಾಸ್ತ್ರದಲ್ಲಿ ಸಕಲ ವಿದ್ಯಾಪಾರಂಗತರಾಗಿ ತ ಅಯ್ಯಪ್ಪ ಎಂದ ಕ್ಷಣ ಯಾವುದೇ ಒಂದು ಪ್ರಶ್ನೆಗಳನ್ನು ಬಂದ ತಕ್ಷಣ ಅವರು ತತ್ಕ್ಷಣ ಉತ್ತರ ಕೊಡ್ತಾರೆ. ಅಂತಹ ವಿಚಾರಧಾರೆಯನ್ನು ತಿಳಿಸುವಂತಹ ಈ ಗುರುಸ್ವಾಮಿಗಳು ಮತ್ತು ನಿಮ್ಮೆಲ್ಲರ ಗುರುಸ್ವಾಮಿಗಳಿಗೂ ಕೂಡ ಕೋಟಿ ಕೋಟಿ ಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ನನಗಿಂತ ಕಿರಿಯವನು ಯಾರೂ ಇಲ್ಲ. V S S media YouTube ಚಾನಲ್ಗಾಗಿ ಹಾಗೂ ಮಣಿಕಂಠನ ಮಹಿಮೆ ಫೇಸ್ಬುಕ್ ಪೇಜ್ಗಾಗಿ ಟಿ ಎಸ್ ಕಣ್ಣನ್, ರಾಮನಗರ. ಶಬರಿಮಲೆ ಯಾತ್ರೆ ಎಂದರೆ ಒಂದು ಮಂಡಲ ಕಾಲ ವ್ರತ. ಆ ವ್ರತವಿಲ್ಲದೆ ಶಬರಿಮಲೆ ಯಾತ್ರೆಯನ್ನು ಮಾಡಿದರೆ ಕಾಸಿಲ್ಲದೆ ಮಾರುಕಟ್ಟೆಗೆ ಹೋದಂತೆ ಎಂಬುದನ್ನು ದಯವಿಟ್ಟು ಗಮನದಲ್ಲಿಟ್ಟುಕೊಳ್ಳಿ. ಪ್ಲಾಸ್ಟಿಕ್ ಮುಕ್ತ ಶಬರಿಮಲೆಗೆ ಸಹಕರಿಸಿ. ಪ್ಲಾಸ್ಟಿಕ್ ಮುಕ್ತ ಶಬರಿಮಲೆ ಮಾತ್ರ ಅಲ್ಲ, ಇಡೀ ವಿಶ್ವವೇ ಪ್ಲಾಸ್ಟಿಕ್ ಮುಕ್ತ ಆಗಬೇಕು. ಪ್ಲಾಸ್ಟಿಕ್ ಎಂಬುದು ಒಂದು ವಿಷ. ಆ ವಿಷವನ್ನು ದಯಮಾಡಿ ಯಾರು ಕೊಂಡೊಯ್ಯಬೇಡಿ ಶಬರಿಮಲೆಗೆ ಅಂತ ಪ್ರಾರ್ಥಿಸುತ್ತಾ, ಮತ್ತೊಮ್ಮೆ ತಮ್ಮಲ್ಲಿ ಕಳಕಳಿಯ ಮನವಿ, ತಾವುಗಳು ಶಬರಿಮಲೆಗೆ ಹೋದಾಗ ಶಾಂತಿ, ಸಂಯಮ ಮತ್ತು ಸಹನೆಯನ್ನು ತಮ್ಮ ಜೊತೆಗೂಡಿಸಿಕೊಂಡು ವ್ರತಾಚರಣೆಯ ಒಂದು ಭಾಗವಾಗಿ ಇಟ್ಕೊಳ್ಳಿ ಅಂತ ಈ ಮೂಲಕ ಮತ್ತೊಮ್ಮೆ ಕೇಳ್ತಾ ಇದ್ದೀನಿ. ಸ್ವಾಮಿ ಶರಣಂ. ಈ ಅದ್ಭುತವಾದ ವಿಚಾರವನ್ನು ತಾವೆಲ್ಲರೂ ನೋಡಿದ್ದಷ್ಟೇ ಅಲ್ಲದೆ ಎಲ್ಲ ಸ್ವಾಮಿಗಳಿಗೂ ಶೇರ್ ಮಾಡಿ. ಈ ನಿಮ್ಮ V S S media YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಕಾಮೆಂಟ್ ಮಾಡಿ. ತಾವು ಮಣಿಕಂಠನ ಮಹಿಮೆ ಫೇಸ್ಬುಕ್ ಪೇಜ್ನಲ್ಲಿ ಈ ವಿಡಿಯೋ ನೋಡ್ತಾ ಇದ್ದರೆ ಆ ವಿಡಿಯೋವನ್ನು ಅಲ್ಲೂ ಕೂಡ ಶೇರ್ ಮಾಡಿ, ಜೊತೆಗೆ ಫಾಲೋ ಮಾಡಿ. ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ.